ಏನು ಎಷ್ಟೋ ವರ್ಷಗಳಿಂದ, ನಮಸ್ಕಾರ, ಎಷ್ಟೋ ವರ್ಷಗಳಿಂದ ಇದ್ದಂಥ ಮನ್ರೇಗಾ ಜನಸ್ನೇಹಿ ಬಡವರಿಗೋಸ್ಕರ ಮಾಡಿದಂಥ ಒಂದು ಸ್ಕೀಮ್ನ ಬದಲು ಮಾಡಿ ಯಾವುದೋ ಒಂದು ಹೆಸರಿಟ್ಟು ಗಾಂಧಿ ಹೆಸರು ತೆಗೆದು ಪ್ರಚಾರ ಗಿಟ್ಸ್ಕೊಳ್ಳುವಂಥದ್ದು ಬಿ ಜೆ ಪಿಗೆ ಎಷ್ಟು ಸರಿ? ಇದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಆ ಒಂದು ದಿಕ್ಕಿನಲ್ಲಿ ನಾವೆಲ್ಲ ಇವತ್ತು ಪ್ರತಿಭಟನೆ, ಬೃಹತ್ ಪ್ರತಿಭಟನೆಗೆ ನಾವೆಲ್ಲ ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಸೇರಿದ್ದೀವಿ. ಪುಂಖಾನ್ ಪುಂಖಾನ್ ಜನ ಬಂದಿದ್ದಾರೆ, ಬಹಳ ಜೋರಾಗಿ ಪ್ರೊಟೆಸ್ಟ್ಗೆ ಸ್ಪಂದಿಸ್ತಾ ಇದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಇದನ್ನ ಏನು ಸೆಂಟ್ರಲ್ ಗೌರ್ಮೆಂಟ್ ತಂದಿದೆ ಬೇರೆ ಸ್ಕೀಮು ಮನರೇಗಾ ಬದಲಾಗಿ ಎಂಥದ್ದು ಅದು ಹೆಸರು ವಿ ಬಿ ರಾಮ್ಜಿ, ಜಿ ಜಿ ರಾಮ್ಜಿ ಅಂತ, ಅದನ್ನು ಮೊದಲು ಕಿತ್ತು ಒಗಿಬೇಕು. ಏನು ಹಳೆ ಹೆಸರಿತ್ತು ಸುಮಾರು ತಲುಪ ಹತ್ತಾರು ನೂ ಮೂವತ್ತು ನಲವತ್ತು ವರ್ಷಗಳಿಂದ ಇದ್ದಂಥ ಒಂದು ಸ್ಕೀಮ್ನ ಅದೇ ಹೆಸರು ಅದೇ ಹೆಸರನ್ನ ರಿಟೈನ್ ಮಾಡ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಏನು ನೀವು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಸಾವಿರಾರು ಜನ ಬಂದು
ಸಾಕಷ್ಟು ಜನ ಬಂದಿದ್ದೀವಿ. ರಾಜಾಜಿನಗರ ಅಸೆಂಬ್ಲಿ ಇಂದ ಈ ಪ್ರೊಟೆಸ್ಟ್ಗೆ ಸುಮಾರು ಜನ ನಾವು ಕಾಂಗ್ರೆಸ್ ಕಾರ್ಯಕರ್ತರು, ಲೀಡರ್ಗಳು ಎಲ್ಲರನ್ನೂ ಭಾಗವಹಿಸ್ತಾ ಇದ್ದೀವಿ.